ಚಳ್ಳಕೆರೆ ತಾಲೂಕಿನ ಕೊರ್ಲಕುಂಟೆ ಗ್ರಾಮದ ಕವಿ ಕೊರ್ಲಕುಂಟೆ ತಿಪ್ಪೇಸ್ವಾಮಿ ಅವರನ್ನ ಕನ್ನಡ ಪುಸ್ತಕ ಪ್ರಾಧಿಕಾರದ ಜಿಲ್ಲಾ ಸಮಿತಿ ಸದಸ್ಯರಾಗಿ ನೇಮಕ ಮಾಡಲಾಗಿದೆ ಎಂದು ಪ್ರಾಧಿಕಾರ ಅಧ್ಯಕ್ಷ ಮಾನಸ ಅರ್ಹತಾ ಪತ್ರ ನೀಡಿದ್ದಾರೆ. ತಾಲೂಕಿನ ಗಡಿಭಾಗದಲ್ಲಿ ಕನ್ನಡ ಜಾಗೃತಿಗಾಗಿ ಕನ್ನಡ ಮನೆ ಕಟ್ಟಿದ ತಿಪ್ಪೇಸ್ವಾಮಿ ಕನ್ನಡ ಪರ ಸಂಘಟನೆಯಲ್ಲಿ ನಿರಂತರವಾಗಿ ತೊಡಗಿಸಿಕೊಂಡವರು. ಜಿಲ್ಲಾ ರಂಗಮಂದಿರಕ್ಕೆ ತರಾಸು ನಾಮಕರಣ ಮಾಡಬೇಕು ಎಂದು ಗ್ರಾಮದಿಂದ ಜಿಲ್ಲಾಧಿಕಾರಿ ಕಚೇರಿ ತನಕ ಎಪ್ಪತ್ತೆರಡು ಕಿಲೋಮೀಟರ್ ಪಾದಯಾತ್ರೆ ಮಾಡಿದವರು. ಬಯಲುಸೀಮೆಯ ಜನಜೀವನ, ಸಂಸ್ಕೃತಿ ಅನುಭವದಲ್ಲಿ ಜೇನಹನಿ, ಮನದಾಳದ ಬಯಕೆ, ಎದೆಯ ಕದವ ತೆರೆದು, ಭಾವರೂಪ, ಬರಹದ ಒಳನೋಟದ ಸಾಹಿತ್ಯ ಸಂಕಲನಗಳನ್ನು ಸಮಾಜಕ್ಕೆ ಕೊಡುಗೆ ನೀಡಿರುವ ಅವರು ನೂರಾರು ಸಾಹಿತ್ಯ ಗೋಷ್ಠಿಗಳ ಸಂಘಟನೆ ಮಾಡಿದವರು ಎಂದು ಡಾಕ್ಟರ್ ಸಿ ಶಿವಲಿಂಗಪ್ಪ, ಕತೆಗಾರ ಮೇದೂರು ತೇಜ, ಬೆಳಗೆರೆ ಸುರೇಶ್, ಎಚ್ ಲಂಕೇಶ್, ಶಿಕ್ಷಕ ಶ್ರೀಕಾಂತ್ ಅಭಿನಂದಿಸಿದ್ದಾರೆ.